ಯುವಕನ ಕಾಟಕ್ಕೆ ಅಪ್ರಾಪ್ತೆ ಆತ್ಮಹತ್ಯೆ ಪ್ರಕರಣಕ್ಕೆ ಟ್ವಿಸ್ಟ್ ಸಿಕ್ಕಿದೆ. ಇದು ಸ್ಫೋಟಕವಾದಂತಹ ತಿರುವು ನೀಡಿದೆ ಆಡಿಯೋ ತುಣುಕು. ಅಪ್ರಾಪ್ತೆ ಸಾವಿಗೆ ಕಾರಣ ಯುವಕನೋ ಅಥವಾ ಪೋಷಕರು? ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಇದು. ಯಾಕಂದ್ರೆ ಯುವಕ ಪೀಡಿಸ್ತಾ ಇದ್ದ ಅಪ್ರಾಪ್ತೆಯನ್ನ ಅನ್ನುವಂಥ ಆರೋಪ ಇತ್ತು. ಪೋಷಕರು ಕೂಡ ಹಂಗೆ ಮಾಡಿದ್ರು. ಆಕೆ ಸುಸೈಡ್ ಮಾಡಿಕೊಂಡಿದ್ಲು. ಈಗ ಪ್ರೀತಿಸುವಂತೆ ಯುವಕ ಕಿರುಕುಳ ನೀಡುತ್ತಾ ಇದ್ದ ಅನ್ನುವುದ ಆರೋಪಕ್ಕೆ ಬೇರೆಯದ್ದೇ ಕಥೆಯನ್ನ ಇದು ಕೊಡ್ತಾ ಇದೆ. ನೋಡಿ, ಈಗ ಆ ಒಂದು ಆಡಿಯೋ ತುಣುಕು ಹಲ್ಚಲೆಬ್ಬಿಸ್ತಾ ಇದೆ. ನನ್ನನ್ನು ಕರೆದುಕೊಂಡು ಹೋಗುವಂತೆ ಯುವತಿ ಮಾತಾಡಿದಾಳೆ. ಯುವಕನ ಜೊತೆ ಮಾತನಾಡಿರುವಂಥ ಆಡಿಯೋ ಲಭ್ಯ ಆಗಿದೆ. ನೀಲಕಂಠನಗರದ ದಿವ್ಯಾ ನೇಣಿಗೆ ಶರಣಾಗಿದ್ಲು. ಯುವತಿಯ ಸಾವಿಗೆ ಪೋಷಕರ ವಿರೋಧವೇ ಕಾರಣ ಆಯ್ತಾ? ಸ್ಫೋಟಕ ಮಾಹಿತಿಯನ್ನು ಬಿಚ್ಚಿಟ್ಟಿದ್ದಾರೆ ಯುವಕ ಆದಿತ್ಯ ಅಲಿಯಾಸ್ ರಘು. ದೇಬೂರು ಗ್ರಾಮದ ಆದಿತ್ಯ ವಿರುದ್ಧ ಪ್ರೀತಿಸುವಂತೆ ಕಿರುಕುಳದ ಆರೋಪ ಕೇಳಿಬಂದಿತ್ತು. ನಂಜನಗೂಡಿನ ಸರ್ಕಾರಿ ಕಾಲೇಜಿನ ಪ್ರಥಮ ವರ್ಷದ PUC ವಿದ್ಯಾಭ್ಯಾಸ ಮಾಡ್ತಿದ್ಲು ದಿವ್ಯಾ. ಈ ವೇಳೆ ಆದಿತ್ಯ ಜೊತೆಗೆ ಲವ್ ಮಾಡ್ತಾ ಇದ್ಲು. ಪ್ರೀತಿ ಮಾಡುವಾಗ ಚಾಮುಂಡಿ ಬೆಟ್ಟ ಸೇರಿದಂತೆ ಹಲವು ಕಡೆ ಇಬ್ಬರು ಕೂಡ ಸುತ್ತಾಡಿರ್ತಾರೆ. ಸೆಲ್ಫಿ ಫೋಟೋಗಳು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿರುತ್ತೆ. ಯುವತಿ ಸಾವಿಗೆ ಪೋಷಕರೇ ಕಾರಣ ಅಂಥೇಳಿ ಹೇಳಿಕೆ ನೀಡಿದ್ದಾನೆ ಯುವಕ ಆದಿತ್ಯ. ಈಗ ನೋಡೀಗ ಈ ಆಡಿಯೋ ಏನಿದೆ, ನಾನು ಕರ್ಕೊಂಡೋಗ್ಬಿಡು, ನನ್ನ ಮದುವೆ ಆಗು, ನಂಗೆ ತಾಳಿ ಕಟ್ಟು, ನಂಗೆ ಆಗ್ತಾ ಇಲ್ಲ, ಮನೇಲಿ ಒಪ್ಪಲ್ಲ ಅಂದ್ರೆ ಏನರ್ಥ? ಅಂದರೆ ಹುಡುಗಿದು ಇಷ್ಟ ಇದೆ ಅಂತ ಅರ್ಥ. ಇಬ್ಬರು ಪರಸ್ಪರ ಪ್ರೀತಿ ಮಾಡಿದ್ದಾರೆ ಅಂತ ಅರ್ಥ. ಬಿಟ್ಟಿರಲಾರ್ದಷ್ಟು ಅವ್ರ ನಡುವೆ ಲವ್ ಬೆಳೆದಿದೆ. ಇಲ್ಲಿ ಅವ್ರ ಪೋಷಕರು ಹೇಳ್ತಾ ಇರೋದು, ಇಲ್ಲ ಯುವಕ ಪ್ರೀತಿಸೇ ಪ್ರೀತಿಸೇ ಅಂತ ಪ್ರಾಣ ತಿಂತಿದ್ದ, ಪಾಗಲ್ ಪ್ರೇಮಿ ಅನ್ನೋ ಥರ ಹೇಳಿದ್ರವರು. ಈಗ ನೋಡಿ, ಆ ಆಡಿಯೋ ದೊಡ್ಡ ಸ್ಫೋಟಕವಾದಂಥ ತಿರುವನ್ನು ಕೊಟ್ಟಿದೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಪುನೀತ್ ನೀಡ್ತಾರೆ. ಪುನೀತ್, ಇಲ್ಲಿ ಯುವಕನನ್ನ ಪ್ರೀತಿ ಮಾಡಿದಂಥ ಯುವಕನನ್ನ ವಿಲನ್ ಥರ ಬಿಂಬಿಸಲಾಗಿತ್ತು. ಈಗ ಬಿಡುಗಡೆ ಆಗಿರುವಂಥ ಆಡಿಯೋ ಇಡೀ ಪ್ರಕರಣಕ್ಕೆ ಹೊಸ ಟ್ವಿಸ್ಟನ್ನು ಕೊಡುತ್ತಾ, ಅಥವಾ ಯುವತಿದ್ದು ಕೂಡ ಆ ಪ್ರೀತಿಗೆ ಸಹಕಾರ ಇತ್ತು, ಆ ಯುವಕನ ಜೊತೆ ಸಲುಗೆಯಿಂದ ಇದ್ಲು ಅನ್ನೋದನ್ನ ಪ್ರೂವ್ ಮಾಡುತ್ತಾ ಅಂತ?
ಪ್ರಭು, ಮುಖ್ಯವಾಗಿ ಇಲ್ಲಿ ನಾವು ಗಮನಿಸ್ತಕ್ಕಂಥದ್ದು ಏನು, ಏನು ಆ ಅಪ್ರಾಪ್ತ ಬಾಲಿಕೆಯ ಹಿಂದೆ ಆ ಹುಡುಗ ಪ್ರೀತಿ ಅಂತ ಹೇಳಿ ಹಿಂದೆ ಬಿದ್ದಿದ್ದ, ಈ ಒಂದು ಕಾರಣಕ್ಕಾಗಿ ಆಕೆ ಆತ್ಮಹತ್ಯೆಯನ್ನ ಮಾಡಿಕೊಂಡ್ಲು ಅಂತ ಹೇಳಿ ಆ ಪ್ರಕರಣ ಇದ್ದಂಥದ್ದು. ಆದ್ರೆ ಈಗ ಹುಡುಗನಿಂದ ಬಿಡುಗಡೆ ಆಗಿರುವಂತಹ ಒಂದು ಆಡಿಯೋ ಇರಬಹುದು, ಜೊತೆಗೆ ಆತ ಕೊಟ್ಟಿರ್ತಕ್ಕಂತಹ ಹೇಳಿಕೆಯನ್ನು ನೋಡಿದಂತಹ ಸಂದರ್ಭದಲ್ಲಿ ಇಲ್ಲಿ ಎಲ್ಲೋ ಪೋಷಕರಿಂದಲೇ ಕಿರುಕುಳ ಇತ್ತ ಅನ್ನೋ ಒಂದು ಈ ಒಂದು ಅನುಮಾನ ಈಗ ವ್ಯಕ್ತವಾಗ್ತಾ ಇರ್ತಕ್ಕಂಥದ್ದು. ಯಾಕೆಂತ ಹೇಳಿದ್ರೆ ಆ ಪ್ರೀತಿಸುವಂತೆ ಯುವಕ ನೀಡ್ತಿದ್ದಂತಹ ಕಿರುಕುಳಕ್ಕೆ ಮನನೊಂದು ತಮ್ಮ ಮಗಳು ಆತ್ಮಹತ್ಯೆಯನ್ನು ಮಾಡಿಕೊಂಡಿದ್ದಾಳೆ ಅಂತ ಹೇಳಿ ಯುವತಿಯ ಪೋಷಕರು, ಅಂದ್ರೆ 17 ವರ್ಷದ ದಿವ್ಯಾ ಏನಿದ್ರು ಅವರ ಒಂದು ಪೋಷಕರು ಆರೋಪವನ್ನ ಮಾಡಿದ್ರು. ಇದರಂತೆ ಪ್ರಕರಣವನ್ನ ದಾಖಲಿಸಿಕೊಂಡು ಆತನನ್ನ ಪೊಲೀಸರು ವಶಪಡಿಸಿಕೊಳ್ಳುವಂತ ಕೆಲಸವನ್ನು ಕೂಡ ಮಾಡಿದ್ರು.
Okay,
ಆದ್ರೆ ಆ ನಂಜನಗೂಡು ಪಟ್ಟಣ ಪೊಲೀಸರ ಒಂದು ತನಿಖೆಯ ವೇಳೆ ಸಂದರ್ಭ ಇರಬಹುದು, ಜೊತೆಗೆ ಯುವಕ ಕೊಟ್ಟಂತಹ ಮಾಹಿತಿಗಳಿರ್ಬಹುದು, ಆತ ಕೊಟ್ಟಿರ್ತಕ್ಕಂಥ ಎಲ್ಲ ಮಾಹಿತಿಗಳ ಪ್ರಕಾರ ಅವರ ಪೋಷಕರೇ ವಿರೋಧವನ್ನು ವ್ಯಕ್ತಪಡಿಸಿದ್ರು.
yes,
ಈ ಕಾರಣಕ್ಕಾಗಿ ಆಕೆ ಆತ್ಮಹತ್ಯೆಯನ್ನು ಮಾಡಿಕೊಂಡಿದ್ದಾಳೆ ಅನ್ನೋದು ಮುಖ್ಯವಾಗಿ ಆ ಒಂದು ಆಡಿಯೋದಿಂದ ಗೊತ್ತಾಗ್ತಾ ಇರ್ತಕ್ಕಂಥ ಘಟನೆ ನಂಜನಗೂಡು ಪಟ್ಟಣದ ನೀಲಕಂಠದ ನಗರದಲ್ಲಿ ನಡೆದಿದ್ದಂಥದ್ದು. ದಿವ್ಯಾ ಅವರ ಪೋಷಕರ ವಿರೋಧವನ್ನು.
okay okay thank you Puneeth ಮಾಹಿತಿಗಾಗಿ.
ದಿವ್ಯಾ ಪಾಪ.
ಅಮ್ಮ?
ಅಮ್ಮ ಇಲ್ಲ.
ನವ್ಯ?
ಇಲ್ಲ.
ನವ್ಯ ಹೋದ್ಲಾ ಅವ್ರ ಗಂಡ ಮನೆಗೆ? ಫೋನ್ ಇಟ್ಬಿಟ್ಟು ಹೋಗವ್ರೆ.
ಅಮ್ಮ ಚಾರ್ಜರ್ ಕೊಟ್ಬಿಟ್ಟು. ನಿಮ್ಗೆ ನಿಜ ನಾನು ಬೇಡವಾ?
ನೀನು ಯಾಕೆ ಅಳ್ತಾ ಇದೀಯಾ?
ನೀವು ಬೇಡವಾ ಬೇಕಾ ಹೇಳಿ. ನಂಗೆ ಇಲ್ಲೊಂದು ಮಾತು ಅನ್ಸ್ಕೊಂಡು ತಡ್ಕೊಂಡು ಆಗಲ್ಲ. ನಿಮಗೆ ನಾನು ಬೇಕಾ ಬೇಡವಾ?
ಬೇಕು.
ಡೈರೆಕ್ಟಾಗಿ ಒಂದು ಮಾತು ಹೇಳಿ.
ಹಾಂ.
ನನಗೆ ಇಲ್ಲಿ ಅನ್ಸ್ಕೊಂಡು ತಡ್ಕೊಂಡು ಆಗಲ್ಲ ಪಾಪ.
ಕಾಲೇಜು ಕಾಲೇಜ್ ಹೋಗಲ್ಲ?
ಕಾಲೇಜ್ಗೆ ಹೋಗ್ತಾನಲ್ಲ, ಅವರೆಲ್ಲ ಬರ್ತವ್ರೆ ಹುಡುಗರು ಅವಳಿಗೆ.
ಯಾರು?
ನಾನು ಅವ್ರ ಮಮ್ಮಿ ಅತ್ತೆ ಭಾಗ್ಯ ಅತ್ತೆ
ಎಲ್ಲಿಗೆ?
ಮನೆಗೆ.
ಏಂತಕ್ಕೆ?
ನೋಡಕ್ಕೆ ಪಾಪ ಆಗಲ್ಲ ನನಗೆ, ನಾನು ಬರ್ತಿಲ್ಲ.